ಮೈಸೂರಿನ ಕೆಸರೆ ಗ್ರಾಮದಿಂದ ಶುರುವಾದಂತ ಮುಡಾ ಹಗರಣದ ಕಿಚ್ಚು ಇದೀಗ ದೆಹಲಿಗೂ ವ್ಯಾಪಿಸಿದೆ. ದೆಹಲಿಯ ಸಂಸತ್ನ ಹೊರಗೆ ಜೊತೆಗೆ ಒಳಗೆ ಹಗರಣವನ್ನ ಪ್ರಸ್ತಾಪಿಸಿರುವಂತಹ ಬಿಜೆಪಿಯ ಸಂಸದರು ಹೋರಾಟ ನಡೆಸಿದ್ದಾರೆ. ಇದಕ್ಕೆ ಇತ್ತ ಸುದ್ದಿಗೋಷ್ಠಿ ನಡೆಸಿರುವಂತಹ ಸಿಎಂ ಸಿದ್ದರಾಮಯ್ಯ ದಾಖಲೆ ಸಮೇತವಾಗಿ ಕೌಂಟರ್ ಕೊಡೋ ಪ್ರಯತ್ನ ಪಟ್ಟಿದ್ದಾರೆ. ಸಿಎಂ, ಡಿಸಿಎಂ ಅದೇನೇ ಹೇಳಿ ಹೋರಾಟ ಬಿಡೋಲ್ಲ ಅಂತಿರುವಂತಹ ಬಿಜೆಪಿ ಜುಲೈ ಇಪ್ಪತ್ತೊಂಬತ್ತರಿಂದ ಮೈಸೂರಿನತ್ತ ಪಾದಯಾತ್ರೆ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದೆ.
ದೆಹಲಿಗೂ ವ್ಯಾಪಿಸಿದ ವಾಲ್ಮೀಕಿ ಮುಡಾ ಹಗರಣದ ಜ್ವಾಲೆ. ಲೋಕಸಭೆ, ರಾಜ್ಯಸಭೆಯಲ್ಲೂ ಪ್ರತಿಧ್ವನಿ, ಸಿಎಂ ರಾಜೀನಾಮೆಗೆ ಪಟ್ಟು.
ಅವ್ರು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಅವರು ರಾಜೀನಾಮೆ ಕೊಡಬೇಕು.
ಬಿಜೆಪಿಯವರು ಮನೆ ಮುರುಕರು, ಕೇಸರಿ ಪಡೆ ಆರೋಪಕ್ಕೆ ಸಿಎಂ ಕೆಂಡ.
ಮನೆ ಮುರುಕರು, ಮನೆ ಮುರುಕರು.
ವಾಲ್ಮೀಕಿ ಕಿಚ್ಚು, ಮುಡಾ ಜ್ವಾಲೆ ಇದೀಗ ದೆಹಲಿಗೂ ವ್ಯಾಪಿಸಿದೆ. ದೆಹಲಿ ಸಂಸತ್ ಭವನದ ಆವರಣದಲ್ಲಿ ಪ್ರತಿಭಟನೆ ಮಾಡಿದ ರಾಜ್ಯ ಬಿಜೆಪಿ ಸಂಸದರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಂಕಿಯುಗುಳಿದ್ದಾರೆ. ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು, ಸಿಎಂ ರಾಜೀನಾಮೆ ನೀಡಬೇಕು ಅಂತ ಬಿಜೆಪಿ ಸಂಸದರು ಒತ್ತಾಯಿಸಿದ್ದಾರೆ.
ಸಿ ಬಿ I ಕೊಡಕ್ತಾ ಇರಲಿಲ್ಲ. ಅವ್ರು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ ಅವರು ಇದನ್ನ ಸಿ ಬಿ I ಕೊಡಬೇಕು ಮತ್ತು ರಾಜೀನಾಮೆ ಕೊಡಬೇಕು.
ನೋಡಿ, ಸಿದ್ದರಾಮಯ್ಯನವರೇ ನೇರವಾಗಿ ಇನ್ವಾಲ್ವ್ ಇರುವಂತಹ ಮೂಡ ಹಗರಣ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೂ ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ಯಾವ ರೀತಿ ಇವತ್ತು ಇದರಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇದೆ ಗೊತ್ತಾಗ್ತದೆ. ಅಹೋರಾತ್ರಿ ಧರಣಿ ಮಾಡಿದ್ದಾರೆ ನಮ್ಮ ಶಾಸಕರು, ಅದಕ್ಕೆ ಸಪೋರ್ಟಿಂಗ್ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಈ ರೀತಿ ಹಗರಣಗಳು ಮುಚ್ಚಿ ಹಾಕುವಂತ ಕೆಲಸ ಸಿದ್ದರಾಮಯ್ಯನವ್ರದ್ದು ಆಗ್ತಾ ಇದೆ.
ಸಂಸತ್ ಹೊರಗೆ ಪ್ರತಿಭಟನೆ ನಡೆಸಿದ ಸಂಸದರು ಸಂಸತ್ ಒಳಗೂ ಹಗರಣ ಪ್ರಸ್ತಾಪಿಸಿದ್ದಾರೆ. ಲೋಕಸಭೆಯಲ್ಲಿ ಸಂಸದ ಪಿಸಿ ಮೋಹನ್ ವಾಲ್ಮೀಕಿ ಹಗರಣ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಪಿಸಿ ಮೋಹನ್ ಮಾತಿಗೆ ಬಿಜೆಪಿ ಸದಸ್ಯರು ಧ್ವನಿಗೂಡಿಸಿದ್ದಾರೆ.
Sir, in Karnataka there is a serious scam, sir. In Valmiki Nigam, more than hundred crores of uh, hundred crores of money has been transferred in Benami account, sir. And the finance department is handled by none other than Chief Minister of Karnataka, Sri C M Siddaramaiah.
ರಾಜ್ಯಸಭೆಯಲ್ಲಿ ಬಿಜೆಪಿ ಸದಸ್ಯ ಈರಣ್ಣ ಕಡಾಡಿ ಮುಡಾ ಹಗರಣವನ್ನ ಪ್ರಸ್ತಾಪಿಸಿದ್ದಾರೆ. ಈ ವೇಳೆ ಬಿಜೆಪಿ ಸದಸ್ಯರು ಮುಖ್ಯಮಂತ್ರಿಗಳೇ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಘೋಷಣೆ ಕೂಗಿದ್ದಾರೆ.
ಬಿಜೆಪಿ ನಾಯಕರ ಆರೋಪಕ್ಕೆ ಸಿದ್ದರಾಮಯ್ಯ ಕೌಂಟರ್. ಬಿಜೆಪಿಯವರು ಮನೆ ಮುರುಕರು ಎಂದ ಸಿದ್ದರಾಮಯ್ಯ. ಪ್ರಕರಣ ದೆಹಲಿವರೆಗೂ ಮುಟ್ಟುತ್ತಿದ್ದಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಗುಡುಗಿದ್ರು. ಜಮೀನಿನ ಮೂಲ ಮಾಲೀಕರಾದ ನಿಂಗಾಬಿನ್ ಜವರ ಅನ್ನೋರಿಗೆ ಮಲ್ಲಯ್ಯ, ಮೈಲಾರಯ್ಯ, ದೇವರಾಜು ಅನ್ನೋ ಮೂವರು ಮಕ್ಕಳಿದ್ದಾರೆ. ದೇವರಾಜು ಹೆಸರಿಗೆ ಜಮೀನನ್ನ ಖಾತೆ ಮಾಡಿಕೊಡೋಕೆ ಸಹಿ ಹಾಕ್ತಾರೆ. ಆದ್ರೆ ಮೈಲಾರಯ್ಯನ ಮಗ ಮಂಜುನಾಥ್ ಸ್ವಾಮಿಯನ್ನ ಎತ್ತಿ ಕಟ್ಟಿದ್ದಾರೆ. ಇದೆಲ್ಲ ಬಿಜೆಪಿಯವರು ಮಾಡಿಸ್ತಿದ್ದಾರೆ. ಬಿಜೆಪಿಯವರು ಮನೆ ಮುರುಕರು ಅಂತ ವಂಶವೃಕ್ಷ ತೋರಿಸಿ ಕಿಡಿಕಾರಿದ್ರು.
ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರೋದು ಯಾವಾಗ? ಎರಡು ಸಾವಿರದ ನಾಲ್ಕು. ಈಗ ಎಷ್ಟನೇ ಇಸ್ವಿ? ಎರಡು ಸಾವಿರದ ಇಪ್ಪತ್ನಾಲ್ಕು. ಇಪ್ಪತ್ತು ವರ್ಷಗಳಲ್ಲಿ ತಕರಾರು ಮಾಡಿದ್ದ ಅವರು, ಅವರೇ ಬರ್ಕೊಟ್ಬಿಟ್ಟಿರೋದು. ಈಗ ಎತ್ಕಟ್ಟಿ ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ಅವರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ? ಇವ್ರಿಗೆ ಏನಂತ ಕರೆಯೋದು? ಮನೆ ಮುರುಕರು. ಆ ಮಂಜುನಾಥ ಸ್ವಾಮಿಗೆ ಎತ್ಕಟ್ಟಿ ಅವರೇ ಸೈನ್ ಮಾಡಿದ್ದಾರೆ, ಇಲ್ಲಿ ಇಂಗ್ಲೀಷ್ನಲ್ಲಿ ಸೈನ್ ಮಾಡಿದ್ದಾರೆ ಮಂಜುನಾಥ ಸ್ವಾಮಿ ಅಂತ. ಅವ್ರ ಕೈಲಿ ಎತ್ಕಟ್ಟಿ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಈಗ ಹೇಳಿಸಿದಾರೆ.
ಸಿಎಂ ಜನಪ್ರಿಯತೆ ಹಾಳು ಮಾಡಲು ಯತ್ನ ಎಂದ ಡಿಕೆ. ಸಿಎಂ ಮಾತಿಗೆ ಧ್ವನಿಗೂಡಿಸಿದ ಡಿಸಿಎಂ ಡಿಕೆ ಬಿಜೆಪಿ ವಿರುದ್ಧ ಗುಡುಗಿದ್ರು. ಅವರು ಯಾವ ಪಾದಯಾತ್ರೆಯಾದ್ರೂ ಮಾಡ್ಲಿ ಅಂತ ವ್ಯಂಗ್ಯವಾಡಿದ್ರು. ಸಿಎಂ ಜನಪ್ರಿಯತೆ ಹಾಳು ಮಾಡೋಕೆ ಬಿಜೆಪಿಯವರು ಯತ್ನಿಸುತ್ತಿದ್ದಾರೆ ಅಂತ ಆರೋಪಿಸಿದ್ರು.
ಅವ್ರ ಕಾಲದಲ್ಲೇ ನಡೆಸಿದಂಥ ಹಗರಣಗಳು, ನಮ್ಮ ಬೈರತಿ ಸುರೇಶ್ ಅವರು ಹೇಳ್ತಾ ಇದ್ರು, ನಾನೆಲ್ಲ ಬಿಚ್ಚಿಡ್ತೀನಿ ಅಂತ. ಅದಕ್ಕೆ ಅವಕಾಶ ಕೊಡ್ತಿಲ್ಲ. ಅದಕ್ಕೆ ಈಗ ಅವರು ಪಾದಯಾತ್ರೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ನಾವು ಅವ್ರದ್ದೆಲ್ಲ ಕಂಪ್ಲೀಟ್ ಏನೇನಿದೆ, ಅವ್ರ ಕಾಲದಲ್ಲಿ ಯಾರು ಎಷ್ಟು ಸೈಟ್ ತೊಗೊಂಡಿದ್ದಾರೆ, ಏನು ತೊಗೊಂಡಿದ್ದಾರೆ ಎಲ್ಲ ನಾವು ಕೊಡಿರ್ತೀವಿ. ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ. ಇಲ್ಲಿ ಯಾವ ಹಗರಣ, ಇದು ಮೂರು ಎರಡು ವರ್ಷದಿಂದಲೇ ಪೇಪರ್ಗಳೆಲ್ಲ ಬಂದಿದೆ. ಈಗ ಮುಖ್ಯಮಂತ್ರಿಗಳ ಹೆಸರಿಗೆ, ಅವರ ಪಾಪ್ಯುಲಾರಿಟಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳೆಲ್ಲ ತರಲಿಕ್ಕೆ ಪ್ರಯತ್ನ ಮಾಡೋರು.
ಇದು ಕಾಂಗ್ರೆಸ್ ನಾಯಕರ ವಾದವಾದರೆ ಇದಕ್ಕೆ ತಲೆಕೆಡಿಸಿಕೊಳ್ಳದ ಬಿಜೆಪಿ ಈ ಹೋರಾಟವನ್ನ ಮುಂದುವರೆಸೋಕೆ ಸಜ್ಜಾಗಿದೆ. ಜುಲೈ ಇಪ್ಪತ್ತೊಂಬತ್ತರಂದು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸಲು ಸಿದ್ಧವಾಗಿರೋ ಬಿಜೆಪಿ ಒಟ್ಟು ಎಂಟು ದಿನಗಳ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ಸೋಮವಾರದಿಂದ ಮತ್ತೊಂದು ಸುತ್ತಿನ ಸಮರ ಶುರುವಾಗಲಿದೆ. Bureau report, T V nine.